CAA ಅನ್ನೋದು ಭಾರತದ ಪೌರತ್ವವನ್ನು ಕೊಡುವ ಕಾನೂನೇ ಹೊರತು ಭಾರತ ಪೌರತ್ವವನ್ನು ಯಾರ ಕಡೆಯಿಂದ ಕಿತ್ಕೊಳ್ಳೋ ಕಾನೂನಲ್ಲ. ಆದರೆ ಈ ಕಾನೂನು ತರುವಂಥ ಪರಿಸ್ಥಿತಿ ಯಾಕೆ ಬಂತು? ಬಹುಶಃ ನಾವು ನೀವು ಊಹೆ ಮಾಡಲಿಕ್ಕೂ ಸಾಧ್ಯ ಆಗದಂತಹ ಕ್ರೌರ್ಯವನ್ನು ಅವರು ಕಣ್ಣಾರೆ ಕಂಡಿದ್ದಾರೆ. ಎಲ್ಲ ಮನೆಗಳಲ್ಲಿ ಹೆಣ್ಣು ಮಕ್ಕಳನ್ನು ಅಡಗಿಸಿಡ್ತಾ ಇದ್ರು ಅಂತ. ಅಲ್ಲಿ ನದಿಗಳ ಬಣ್ಣನೇ ಬದಲಾಗ್ಬಿಟ್ಟಿತ್ತು. ನಾರ್ಮಲ್ ಆಗಿ ನೀರು ಯಾವ ಥರ ಇತ್ತು ಆ ಥರ ಇರಲಿಲ್ಲ. ಎಷ್ಟು ಜನರನ್ನು ಕೊಂದಿದ್ದಾರೆ ಅನ್ನೋದಕ್ಕೆ ಅಲ್ಲಿ ಇವತ್ತಿನವರೆಗೂ ಯಾವುದೋ ಅಧಿಕೃತವಾದ ಲೆಕ್ಕ ಇಲ್ಲ. CAA ಅನ್ನೋದು ಭಾರತದ ಪೌರತ್ವವನ್ನು ಕೊಡುವ ಕಾನೂನೇ ಹೊರತು ಭಾರತ ಪೌರತ್ವವನ್ನು ಯಾರ ಕಡೆಯಿಂದನೂ ಕಿತ್ಕೊಳ್ಳೋ ಕಾನೂನಲ್ಲ. ಸಹಜವಾಗಿ ಒಂದಷ್ಟು ಜನ ಏನಂದ್ರು ಅಂದರೆ ಮುಸ್ಲಿಮರಿಗೆ ಪೌರತ್ವವನ್ನು ಕೊಡಲ್ಲ ಅಥವಾ ಮುಸ್ಲಿಮರಿಂದ ಪೌರತ್ವವನ್ನು ಕಿತ್ಕೋತಾರೆ ಅನ್ನೋ ಥರದ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದ್ರು. ಈ ಕಾನೂನು ಮಾಡಿರೋದು ನಮ್ಮ ಅಕ್ಕಪಕ್ಕದ ದೇಶಗಳಲ್ಲಿ ಯಾರು ಅಲ್ಪಸಂಖ್ಯಾತ ಹಿಂದೂಗಳಿದ್ದಾರೆ ಅಥವಾ ಬೇರೆ ಕ್ರಿಶ್ಚಿಯನ್ರಿರ್ಬೋದು, ಪಾರ್ಸಿಗಳಿರ್ಬೋದು, ಅಂದರೆ ಬೇರೆ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಈ ಥರದ ದೇಶಗಳ ಅಲ್ಪಸಂಖ್ಯಾತರು ಯಾರಿದ್ದಾರೆ ಅವರು ಅಲ್ಲಿ ದೌರ್ಜನ್ಯ ಅಥವಾ ಹಿಂಸೆಗೆ ಒಳಗಾಗಿ ಅಲ್ಲಿಂದ ನಮ್ಮ ದೇಶಕ್ಕೆ ಬಂದು ಅವರು ಆಶ್ರಯವನ್ನು ಪಡೆದರೆ, ಆಶ್ರಯವನ್ನು ಕೇಳಿದರೆ ಅವರಿಗೆ ಭಾರತದ ಪೌರತ್ವವನ್ನು ಭಾಳ ಬೇಗ ಕೊಡುವಂಥ ಒಂದು ಕಾನೂನು. ಆದರೆ ಈ ಕಾನೂನು ತರುವಂಥ ಪರಿಸ್ಥಿತಿ ಯಾಕೆ ಬಂತು? ಈ ಕಾನೂನು ಬರೋ ತನಕನೂ ಈ ಥರದ ಒಂದು ಸಮಸ್ಯೆ ನಮ್ಮ ದೇಶದಲ್ಲಿದೆ, ನಮ್ಮ ನಡುವೆನೇ ಇದೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಆದರೆ ಈ ಕಾನೂನು ಬಂದಾಗ ಒಂದು ವಿಷಯ ಏನು ಗೊತ್ತಾಯಿತು ಅಂತಂದರೆ, ನಮ್ಮದೇ ರಾಜ್ಯದ ಅಂದರೆ ಕರ್ನಾಟಕದ ಸಿಂಧನೂರಿನಲ್ಲಿ ಈ ಥರದ ಒಂದಷ್ಟು ಜನ ಅಲ್ಲಿ ವಾಸವಾಗಿದ್ದಾರೆ. 1971ರಲ್ಲಿ ಏನು ಬಾಂಗ್ಲಾದೇಶದಲ್ಲಿ ಹಿಂಸಾಚಾರ ನಡೆದು ಅಲ್ಲಿ ಹಿಂದೂಗಳನ್ನು ಅಲ್ಲಿಂದ ಓಡಿಸಿದ್ರು. ಆ ಸಂದರ್ಭದಲ್ಲಿ ಸರ್ಕಾರ ಅವರಿಗೆ ಇಲ್ಲಿ ಏನು ಜಾಗ ಕೃಷಿ ಮಾಡೋದಕ್ಕೆ ಮತ್ತು ಉಳ್ಕೊಳ್ಳೋದಕ್ಕೆ ಮನೆ ಕಟ್ಕೊಟ್ಟು ಅವರಿಗೆ ಜಾಗ ಕೊಟ್ಟು ಅವ್ರನ್ನ ಇಲ್ಲಿ ಉಳಿಸಿದೆ, ನಿರಾಶ್ರಿತರ ಶಿಬಿರ ಮಾಡಿ ಅವ್ರನ್ನ ಇಲ್ಲಿ ಉಳಿಸಿದೆ ಅಂತ. ಸೊ ಅದು ಗೊತ್ತಾದ ಹಿನ್ನೆಲೆಯಲ್ಲಿ ನಾವು Rohith Chakrathirtha, Vrushanka Bhat, ಗೀರ್ವಾಣಿ ಮತ್ತು ನಾನು 4 ಜನ ನಾವು ಅಲ್ಲಿ ಹೋಗಿ ಅವರ ಏನು ದೃಷ್ಟಿಕೋನವನ್ನು ತಿಳ್ಕೊಳ್ಳೋ, ನಿಜವಾಗ್ಲೂ ಅವ್ರ ಕಷ್ಟ ಏನು, ಅವರು ಅಲ್ಲಿಂದ ಓಡಿ ಬಂದಾಗ ಅಥವಾ ಒಂದು ದೇಶವನ್ನು ಬಿಟ್ಟು ಬಂದಾಗ ಅವ್ರಿಗೆ ಏನು ಕಷ್ಟ ಆಯಿತು, ಆಮೇಲೆ ಬಂದು ಹೊಸ ದೇಶದಲ್ಲಿ ಅವರು ಅವರ ಜೀವನವನ್ನು ಕಟ್ಕೊಳ್ಳೋವಾಗ ಅವರಿಗೆ ಏನು ಕಷ್ಟಗಳಾಯಿತು, ಮತ್ತು ಈಗ CAA ಬರ್ತಾ ಇರೋದ್ರಿಂದ ಅವ್ರಿಗೆ ಅದರಿಂದ ಏನು ಹೆಲ್ಪ್ ಆಗ್ತಾಯಿದೆ, ಮತ್ತು ಇಷ್ಟು ದಿವಸ ಅವರಿಗೆ ಏನು ಕಷ್ಟ ಆಗಿತ್ತು ಈ ಥರದ್ದೊಂದು ಕಾನೂನು ಇಲ್ಲದೇ ಇರೋದ್ರಿಂದ, ಈ ಎಲ್ಲ ಹಿನ್ನೆಲೆಯಲ್ಲಿ ಅವರನ್ನೇ ನೇರವಾಗಿ ತಿಳ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ನಾವು ಸಿಂಧನೂರಿಗೆ ಹೋಗಿ ಅದರ ಬಗ್ಗೆ ಆಮೇಲೆ ಅವರ ಹತ್ರ ವಿಷಯಗಳನ್ನು ಸಂಗ್ರಹಿಸಿ ಅದರ ಆಧಾರದಲ್ಲಿ ನಾವು ಉಟ್ಟ ಬಟ್ಟೆಯಲ್ಲಿ ಹೊರಟು ಬಂದವರು ಅಂತ ಒಂದು ಪುಸ್ತಕವನ್ನು ಬರೆದಿದ್ದೀವಿ. ಅದನ್ನು ಓದಿದ ಸಾಕಷ್ಟು ಜನ ಹೇಳಿದರು, ಈ ಪುಸ್ತಕವನ್ನು ನಮಗೆ ಓದಿ ಮುಗಿಸೋದೇ ಭಾಳ ಕಷ್ಟ ಆಯಿತು. ಇನ್ the sense ಅದು ಭಾಳ ದೊಡ್ಡದೇ ಇದೆ ಅಂತಲ್ಲ, ಅದರ ವಿಷಯಗಳನ್ನು ಅರಗಿಸ್ಕೊಳ್ಳೋದು ಭಾಳ ಕಷ್ಟ ಆಯಿತು ಅಂತ. ಒಂದು ದೇಶದಲ್ಲಿ ನಿಮ್ಮನ್ನು ಏನು ತೊಗೊಂಡು ಹೋಗೋಕ್ಕಾಗದೆ, ಆಸ್ತಿ ಪಾಸ್ತಿ ಇಲ್ಲದೆ, ದುಡ್ಡಿಲ್ಲದೆ, ಎಷ್ಟೋ ಸರಿ ಫ್ಯಾಮಿಲಿನೂ ಬಿಟ್ಟು ಆ ದೇಶವನ್ನೇ ಬಿಟ್ಟು ಬಂದು ಇನ್ನೊಂದು ದೇಶದಲ್ಲಿ ಜೀವನ ಕಟ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಮನುಷ್ಯಂಗೆ ಯಾವಾಗಲೂ ನಾನು ಹುಟ್ಟಿದ ಜಾಗ, ನಾನಿದ್ದ ಮನೆ, ನಾನು ಓದಿದ್ದ ಶಾಲೆ, ನಾನು ಓಡಾಡಿದ ಜಾಗ, ಈ ಥರ ಒಂದು ಸೆಂಟಿಮೆಂಟ್ ಇರುವಂಥ ಮನುಷ್ಯನಿಗೆ ಅದನ್ನು ಬಿಟ್ಟು ಹೋಗೋದು ಭಾಳ ಕಷ್ಟ. ಹಾಗಿರುವಾಗ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ಏನು ಗಲಭೆಗಳು ನಡೀತು, ಅಲ್ಲಿ ಮುಸ್ಲಿಮರು ಅಲ್ಲಿಂದ ಹಿಂದೂಗಳನ್ನೆಲ್ಲ ಅಲ್ಲಿಂದ ಓಡಿಸಿದರು. ಆ ಸಂದರ್ಭದಲ್ಲಿ ಅಲ್ಲಿಂದ ಬಂದವರಿಗೆ ದೇಶದ ಬೇರೆ ಬೇರೆ ಕಡೆ ಸರ್ಕಾರ ವ್ಯವಸ್ಥೆ ಮಾಡಿಕೊಡ್ತು, ಅದೇ ಥರ ಕರ್ನಾಟಕದ ಸಿಂಧನೂರಲ್ಲೂ ಕೂಡ ಮಾಡಿಕೊಟ್ಟಿದೆ. ಅವ್ರು ಇಲ್ಲಿ ಬಂದು ಹೇಗೆ ಜೀವನ ಕಟ್ಕೊಂಡ್ರು, ಅವ್ರಿಗೆ ಅಲ್ಲಿಂದ ಬರ್ತಾ ಏನು ಕಷ್ಟ ಆಯಿತು, ಇವುಗಳನ್ನೆಲ್ಲ ನಾವು ಆ ಪುಸ್ತಕದಲ್ಲಿ ಬರೆದಿದ್ದೇವೆ. ಅವ್ರು ಬಂದು ಇಷ್ಟು ವರ್ಷ ಆದರೂ ಕೂಡ ಅವ್ರಿಗೆ ಇನ್ನೂ ಭಾರತದ ಪೌರತ್ವದ ಬಗ್ಗೆ ತುಂಬ ಸ್ಪಷ್ಟವಾದ ಏನು ಅವರಿಗೆ ಇನ್ನೂ ಸೌಲಭ್ಯಗಳು ಸಿಕ್ಕಿಲ್ಲ, ಸ್ಪಷ್ಟವಾದ ಕಲ್ಪನೆ ಇಲ್ಲ. ಎಷ್ಟೋ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಅವರಿಗೆ ಈಗಲೂ ಬಾಂಗ್ಲಾದೇಶದಲ್ಲಿ ಅವರಿಗೆ ರಿಲೇಟಿವ್ಸ್ ಇದ್ದಾರೆ, ಸಂಬಂಧಿಕರಿದ್ದಾರೆ. ಅವರು ಹೋಗೋದು ಬರೋದು ಇಲ್ಲ, ಆ ಥರದ ಕೆಲವೊಂದು ಸರಿ ಅವರ ವೈವಾಹಿಕ ಸಂಬಂಧಗಳನ್ನು ಬೆಳೆಸೋದು ಈ ಥರದ್ದು ನಡೀತಾ ಇರುತ್ತೆ. ಆಮೇಲೆ ಅವರು ಈಗ ಇಲ್ಲಿ ಬಂದು ತುಂಬ ವರ್ಷಗಳಾಗಿರೋದ್ರಿಂದ ಕೆಲವೊಂದು ಸರಿ ಸ್ಥಳೀಯರನ್ನು ಕೆಲವರು ಮದುವೆ ಆಗಿದ್ದಾರೆ. ಈ ಥರ ಸಂದರ್ಭದಲ್ಲಿ ಹುಟ್ಟಿದ ಮಗುವಿಗೆ ಪೌರತ್ವ ಕೊಡಬೇಕೋ ಬೇಡವೋ ಅನ್ನೋಂಥ ಪ್ರಸಂಗ ಬರುತ್ತೆ. ಈಗ ಉದಾಹರಣೆಗೆ ಅವರು ಬಾಂಗ್ಲಾದೇಶದಿಂದ ಬಂದವರು, ಗಂಡ ಹೆಂಡತಿ ಇಲ್ಲಿ ಲೋಕಲೈಟು, ಅವರಿಗೆ ಹುಟ್ಟಿದ ಮಗುವಿಗೆ ನೀವು ಭಾರತ ಪೌರತ್ವ ಕೊಡಬೇಕೋ ಬೇಡವೋ, ಈ ಥರದ ಸಾಕಷ್ಟು ಏನು ತಾಂತ್ರಿಕ ಸಮಸ್ಯೆಗಳು ಅವ್ರನ್ನ ಕಾಡ್ತಾ ಇತ್ತು. ಸೊ CAA ಇದು ನಾವು ಹೇಳ್ತಾ ಇರೋದು ಈಗ ಕರ್ನಾಟಕದಲ್ಲಿರುವಂಥ 1,000 ಏನು ಕುಟುಂಬ ಇದೆ ಅವ್ರದ್ದು ಮಾತ್ರ. ಆದರೆ ದೇಶಾದ್ಯಂತ ಈ ಥರ ಲಕ್ಷಾಂತರ ಜನ ಬೇರೆ ದೇಶದಿಂದ ಬಂದು ಇನ್ನೂ ಬರ್ತಾ ಇದ್ದಾರೆ. ಈಗಲೂ ನಮ್ಮ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಾಳಿ ನಡೆಯೋದು, ಹಿಂದೂಗಳ ಹುಡುಗಿಯರನ್ನು ಕಿಡ್ನ್ಯಾಪ್ ಮಾಡೋದು, ದೇವಸ್ಥಾನಗಳನ್ನು ಒಡೆದು ಹಾಕೋದು, ಈ ಥರದ ಸುದ್ದಿಗಳನ್ನು ನಾವು ಆಗಾಗ ಮಾಧ್ಯಮದಲ್ಲಿ ನೋಡ್ತಾ ಇರ್ತೀವಿ. ಸೊ ಅಲ್ಲಿಯ ಸಮಸ್ಯೆಗಳಿಂದ ಯಾರು ಬೇಜಾರಾಗಿ ಅಲ್ಲಿಂದ ಇಲ್ಲಿ ಬರ್ತಾರೆ, ಇವತ್ತಿಗೂ ಅಲ್ಲಿ ತುಂಬ ಸಣ್ಣ ಪ್ರಮಾಣದಲ್ಲಿದ್ದರೂ ಕೂಡ ಹಿಂದೂಗಳು ಧೈರ್ಯದಿಂದ ಅಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಆದರೂ ಯಾರಾದರೂ ಅವರು ಬಂದು ಇಲ್ಲಿ ನಮ್ಮ ದೇಶದಲ್ಲಿ ಅವರು ಪೌರತ್ವವನ್ನು ಪಡ್ಕೊಂಡು ಇಲ್ಲಿ ಜೀವನ ಮಾಡಬೇಕು ಅಂದರೆ ಅಂಥವರಿಗೊಂದು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಮಾನವೀಯತೆ ಹಿನ್ನೆಲೆಯಲ್ಲಿ ಅನ್ನೋ ಕಾರಣದಿಂದ CAAಯನ್ನು ಜಾರಿ ಮಾಡಿದ್ದಾರೆ. ನಾವು ಸಿಂಧನೂರು ಕ್ಯಾಂಪಲ್ಲಿ ಹೋದಾಗ ಅವರ ಸಾಕಷ್ಟು ಜನರನ್ನು ಮಾತಾಡಿಸಿದಾಗ ಬಹುಶಃ ನಾವು ನೀವು ಊಹೆ ಮಾಡಲಿಕ್ಕೂ ಸಾಧ್ಯ ಆಗದಂತಹ ಕ್ರೌರ್ಯವನ್ನು ಅವರು ಕಣ್ಣಾರೆ ಕಂಡಿದ್ದಾರೆ. ನಮಗೆ ಎಲ್ಲೋ ಸಿನಿಮಾಗಳಲ್ಲಿ ನಾವು ನೋಡಿದಾಗ ಅದು ಕೂಡ ನಮಗೆ ಕ್ರೌರ್ಯ ಭಾಳ ಜಾಸ್ತಿ ಆಯಿತು, ಅವರು ಕಡ್ದಿದ್ದನ್ನು ಇಲ್ಲ ಕೊಚ್ಚಿದ್ದನ್ನು ಭಾಳ ಜಾಸ್ತಿ ತೋರಿಸಿದರು, ಅತಿಯಾದ ಹಿಂಸೆಯನ್ನು ವೈಭವೀಕರಿಸಿದ್ದಾರೆ ಅಂತ ನಮಗೆ ಎಷ್ಟೋ ಸಂದರ್ಭದಲ್ಲಿ ಅನಿಸುತ್ತೆ. ಆದರೆ ಅಂತಹ ಕೃತ್ಯಗಳನ್ನು ಕಣ್ಣಾರೆ ಕಂಡು ಅಲ್ಲಿಂದ ಏನು ನಾವು ಸಾಮಾನ್ಯವಾಗಿ ಹೇಳ್ತೀವಿ ಜೀವವನ್ನು ಕೈಲಿ ಹಿಡ್ಕೊಂಡು ಹೋಗೋದು ಅಂತ ಹೇಳ್ತೀವಿ ಸಾಮಾನ್ಯವಾಗಿ, ಆದರೆ ಅದು ಹೇಗೆ ಏನು ಅಂತ ನಮ್ಗೆ ಗೊತ್ತಿರಲ್ಲ. ಆ ಥರ ಜೀವವನ್ನು ಕೈಲಿ ಹಿಡ್ಕೊಂಡು ಹೋಗುವಂಥ ಸಿಚುವೇಶನನ್ನು ಕಣ್ಣಾರೆ ಕಂಡು ಅನುಭವಿಸಿ ಅಲ್ಲಿಂದ ತಪ್ಪಿಸ್ಕೊಂಡು ಬಂದು ಜೀವ ಇದ್ದರೆ ಎಲ್ಲಾದರೂ ಬದುಕ್ಬೋದು ಅನ್ನೋ ಪರಿಸ್ಥಿತಿಯಲ್ಲಿ ಬಂದು ಇಲ್ಲಿ ಜೀವನ ಕಟ್ಕೊಂಡವರ ಕಥೆಯನ್ನು CAA ಬಂದಿದ್ದರಿಂದ ಬಹುಶಃ ನಮಗೆಲ್ಲ ಏನು ನಿಮಗೆಲ್ಲ ತಿಳಿಸೋ ಅವಕಾಶ ನಮಗೂ ಆಯಿತು. ಇಲ್ಲಾಂದರೆ ಬಹುಶಃ ಅವ್ರು ಸಿಂಧನೂರು ಕ್ಯಾಂಪ್ ಬಗ್ಗೆ ನಾವ್ಯಾರು ತಲೆನೇ ಕೆಡಿಸ್ಕೋತಾ ಇರಲಿಲ್ಲ ಅಂತ. ಅಂದರೆ ಈ ಥರದ ಸಾಕಷ್ಟು ಸಂಗತಿಗಳು ಅವರಲ್ಲಿ ಇದೆ. ಸಾಮಾನ್ಯವಾಗಿ ನೀವು ಅಬ್ಸರ್ವ್ ಮಾಡಿದಾಗೆ ಈ ಹಿಂದೂಗಳ ಮೇಲೆ ನಡೆದ ದಾಳಿಗಳಲ್ಲಿ ಮುಖ್ಯವಾಗಿ ಅಲ್ಲಿ ಗುರಿಯಾಗಿರೋದು ಅಲ್ಲಿ ಹೆಣ್ಮಕ್ಳು. ಅಂದರೆ ಒಂದು ಫ್ಯಾಮಿಲಿಯಲ್ಲಿ ಇರೋ ಹೆಣ್ಮಕ್ಳನ್ನು ಎತ್ಕೊಂಡು ಹೋಗೋದು, ಇಲ್ಲ ಅವ್ರನ್ನ ಅತ್ಯಾಚಾರ ಮಾಡೋದು, ಅವ್ರನ್ನ ಕಿಡ್ನ್ಯಾಪ್ ಮಾಡ್ಕೊಂಡು ಹೋದ್ಮೇಲೆ ಅವ್ರನ್ನ ಏನು ಮಾಡಿದರು ಅಂತ ಯಾರಿಗೂ ಗೊತ್ತಾಗಲ್ಲ, ಏನಾಯಿತು ಅಂತ ಗೊತ್ತಾಗಲ್ಲ. ಸೊ ಈ ಥರ ಸಂದರ್ಭದಲ್ಲಿ ಈ ಗಲಾಟೆಗಳು ಸ್ಟಾರ್ಟ್ ಆದಾಗ ಅಲ್ಲಿ ನಾವು ಮಾತಾಡಿಸೋದಲ್ಲಿ ಒಬ್ಬರು ಗೌರಿ ಅಂತ ಒಬ್ಬರು ಅಜ್ಜಿ ಇದ್ದರು. ಅವ್ರು ಹೇಳ್ತಾಯಿದ್ರು, ಎಲ್ಲ ಮನೆಗಳಲ್ಲಿ ಹೆಣ್ಣು ಮಕ್ಕಳನ್ನು ಅಡಗಿಸಿಡ್ತಾಯಿದ್ರು ಅಂತ. ಯಾರೋ ಬಂದ್ರೂ ಕೂಡ ಗಂಡಸರು ಮಾತ್ರ ಕಾಣಿಸ್ಕೊಳ್ತಾ ಇದ್ರು ಬಿಟ್ಟರೆ ಇನ್ಯಾರೂ ಅವ್ರಿಗೆ ಹೆಂಗಸರು ಕಾಣಿಸ್ಕೊಳ್ತಾನೆ ಇರಲಿಲ್ಲ. ಅಂಥ ಒಂದು ಪರಿಸ್ಥಿತಿ ಇತ್ತು. ಅವರ ಮನೆಯಿಂದ ಹೊರಗೆ ಎಲ್ಲಾದರೂ ಅವ್ರನ್ನ ಅಡಗಿಸಿಡ್ತಾಯಿದ್ರು, ಇಲ್ಲ ಮನೆ ಒಳಗಡೆ ಅಡಗಿಸಿಟ್ಟರು ಕೂಡ ಅವರು ಮತ್ತೆ ಹುಡುಕುವ ಪ್ರಯತ್ನವನ್ನು ಮಾಡ್ತಾಯಿದ್ರು. ಸೊ ಈ ಥರ ಅವರ ಮುಖ್ಯವಾಗಿ ಅವರು ದಾಳಿ ಮಾಡ್ತಿದ್ದಿದ್ದೇ ಹೆಣ್ಮಕ್ಕಳ ಮೇಲೆ, ಗಂಡಸರನ್ನು ಕೊಲ್ಲೋದು, ಹೆಂಗಸರನ್ನು ಕಿಡ್ನ್ಯಾಪ್ ಮಾಡೋದು, ಇಲ್ಲ ಅತ್ಯಾಚಾರ ಮಾಡೋದು, ಈ ಥರ ಮಾಡ್ತಾಯಿದ್ರು. ಸೊ ಹಾಗಾಗಿ ನೀವು ಜೀವ ಉಳಿಸ್ಕೊಳ್ಬೇಕು ಅಂತಂದರೆ ಅಲ್ಲಿ ಇದ್ದದ್ದನ್ನೆಲ್ಲ ಹಾಗೇ ಬಿಟ್ಟು ಅವರಿಗೆ ಹೊರಡೋದು ಭಾಳ ಅನಿವಾರ್ಯವಾಗಿತ್ತು. ಇನ್ನೊಬ್ಬರು ಸುದೀಪ್ತ ಮಂಡಲ್ ಅಂತ ಅವರು ಹೇಳ್ತಾಯಿದ್ರು. ಏನು ಅಂದರೆ, ಅವರು ಅಲ್ಲಿಂದ ಹೊರಟಾಗ ಬಾಂಗ್ಲಾದೇಶ ಮತ್ತು ಭಾರತದ ಗಡಿಯಲ್ಲಿ ನಿಮಗೆ ನದಿಗಳ ಸಂಖ್ಯೆ ತುಂಬ ಜಾಸ್ತಿ ಇದೆ. ಸೊ ಅವರು ಅವರ ಅನುಭವವನ್ನು ಹೇಳ್ತಾ ಹೇಳಿದರು, ಅಲ್ಲಿ ನದಿಗಳ ಬಣ್ಣನೇ ಬದಲಾಗ್ಬಿಟ್ಟಿತ್ತು. ನಾರ್ಮಲಾಗಿ ನೀರು ಯಾವ ಥರ ಇತ್ತು ಆ ಥರ ಇರಲಿಲ್ಲ ಅಂತ. ಅದರ ಅರ್ಥ ಏನು ಅಂದರೆ, ಅಷ್ಟು ರಕ್ತ ಆ ನದಿಗೆ ಸೇರಿಕೊಂಡಿತ್ತು, ಅಷ್ಟು ಜನರನ್ನು ಅಲ್ಲಿ ಕೊಲ್ಲಲಾಗಿತ್ತು. ಎಷ್ಟು ಜನರನ್ನು ಕೊಂದಿದ್ದಾರೆ ಅನ್ನೋದಕ್ಕೆ ಅಲ್ಲಿ ಇವತ್ತಿನವರೆಗೂ ಯಾವುದೋ ಅಧಿಕೃತವಾದ ಲೆಕ್ಕ ಇಲ್ಲ. ಇನ್ನೊಬ್ಬರು ಸರಸ್ವತಿ ಅಂತ ಅವರು ತುಂಬ ಬೇಜಾರಿಂದ ಅವರ ಕುಟುಂಬದ ಕಥೆಯನ್ನು ಹೇಳ್ಕೊಂಡ್ರು. ಅವರ ಕುಟುಂಬದಲ್ಲಿ ಒಂದು 40-45 ಜನ ಅವರು ಅಲ್ಲಿ ಇದ್ರಂತೆ. ಇದೆಲ್ಲ ಗಲಾಟೆಗಳು ಸ್ಟಾರ್ಟ್ ಆದಾಗ 40-45 ಜನ ಒಂದೇ ಗುಂಪಲ್ಲಿ ಹೊರಟ್ರೆ ಮುಸ್ಲಿಮರ ಮತ್ತು ದಾಳಿಕೋರರ ಕಣ್ಣಿಗೆ ಬೀಳೋ ಸಾಧ್ಯತೆ ಇತ್ತು. ಹಾಗಾಗಿ ಆ ಕಾರಣದಿಂದ ಅವರೆಲ್ಲ ಬೇರೆ ಬೇರೆ ಗುಂಪಾಗಿ ಹೊರಡೋದು ಅಂತ ತೀರ್ಮಾನ ಮಾಡಿ ಬೇರೆ ಗುಂಪಾಗಿ ಹೊರಟರು. ಕೆಲವರು ದಾರಿ ಮಧ್ಯದಲ್ಲಿ ಹಿಂಸಾಚಾರಕ್ಕೊಳಗಾಗಿ ಸತ್ತೋದ್ರು, ಇನ್ನು ಕೆಲವರು ಜೀವ ಉಳಿಸ್ಕೊಳ್ಳೋಕ್ಕಾಗಿ ಕೆಲವರು ಭಾರತದ ಗಡಿ ದಾಟಿ ಬಂದರೆ ಇನ್ನು ಕೆಲವರು ವಾಪಸ್ ಹೋದರು. ಸೊ ಈ ಥರ ಅವರ ಫ್ಯಾಮಿಲಿ 45 ಜನರಲ್ಲಿ ಈಗ ಸಿಂಧನೂರಲ್ಲಿ ಒಂದು 5-6 ಜನ ಮಾತ್ರ ಅವರ ಫ್ಯಾಮಿಲಿಯವರು ಉಳ್ಕೊಂಡಿದ್ದಾರೆ. ಇನ್ನೊಂದು ಫ್ಯಾಮಿಲಿ ಒಂದು 4-5 ಜನ ಇರೋ ಫ್ಯಾಮಿಲಿ ಅವರು ವಾಪಸ್ ಅವರ ಹುಟ್ಟೂರಿಗೆ ಹೋಗಿ, ಅಂದರೆ ಬಾಂಗ್ಲಾದೇಶಕ್ಕೆ ಹೋಗಿ ಅವರಲ್ಲೇ ಇವತ್ತಿಗೂ ಅವರು ಅವರ ಜೀವನವನ್ನು ನಡೆಸ್ತಾ ಇದ್ದಾರೆ. ಉಳಿದ ಕುಟುಂಬಸ್ಥರು ಏನಾದರು ಅನ್ನೋದ್ರ ಬಗ್ಗೆ ಅವ್ರಿಗೆ ಇವತ್ತಿಗೂ ಯಾವುದೂ ಮಾಹಿತಿ ಸಿಕ್ಕಿಲ್ಲ. ಅವ್ರು ಅಂದ್ಕೊಂಡಿದ್ರು ಭಾರತದಲ್ಲಿ ಯಾವುದೋ ಒಂದು ಕಡೆಯಿಂದ ಅವರು ಭಾರತವನ್ನು ಪ್ರವೇಶಿಸಿ ಬೇರೆ ಬೇರೆ ಯಾವುದೋ ನಿರಾಶ್ರಿತರ ಕ್ಯಾಂಪಲ್ಲಿ ಇರ್ಬೋದು ಅಂತ. ಈವರೆಗೆ ಸಾಕಷ್ಟು ಹುಡುಕಾಟ ಮಾಡಿದರೂ ಕೂಡ ಅವರ ಫ್ಯಾಮಿಲಿ ಮೆಂಬರ್ಸ್ ಉಳಿದವ್ರು ಏನಾದರು ಅನ್ನೋದು ಗೊತ್ತಾಗಿಲ್ಲ. ಅಂದರೆ ತಮ್ಮ ಕಣ್ಣ ಮುಂದೆಯೇ ಕುಟುಂಬವನ್ನು ಕಳ್ಕೊಳ್ಳುವಂಥದ್ದು, ಕುಟುಂಬಸ್ಥರ ಸಾವನ್ನು ನೋಡುವಂಥದ್ದು, ಮಕ್ಕಳ ಕುತ್ತಿಗೆ ಕತ್ತರಿಸಿದ್ದನ್ನು ನೋಡಿದಂಥವ್ರು, ಈ ಥರದ ಜನ ನಮಗೆ ಇವತ್ತಿಗೂ ಜೀವಂತ ನಿದರ್ಶನಗಳಾಗಿ ಅಲ್ಲಿ ಸಿಗ್ತಾರೆ. ಇವನ್ನೆಲ್ಲ ನಾವು ಯಾರೋ ಹೇಳಿದ್ದು ಅಲ್ಲ, ಭಾಷಣದಲ್ಲಿ ಇಲ್ಲ ಯಾವುದೋ ನಮ್ಮ ಸಿನಿಮಾಗಳಲ್ಲಿ ನಾವು ನೋಡ್ಬೋದು. ಆದರೆ ಅದನ್ನು ಕಣ್ಣಾರೆ ಕಂಡು ಅನುಭವಿಸಿದಂಥವ್ರು ಇವತ್ತಿಗೂ ಅಲ್ಲಿ ಇದ್ದಾರೆ. ಸೊ ಈ ಥರದ ತುಂಬ ಕಷ್ಟದಿಂದ ಬಂದು ನಮ್ಮ ಬದುಕನ್ನು ಇಲ್ಲಿ ನಮ್ಮ ದೇಶದಲ್ಲಿ ನಮ್ಮ ಜೊತೆ ಕಟ್ಕೊಳ್ಬೇಕು ಅಂತ ಬಂದಂಥ ಜನರಿಗೆ ಪೌರತ್ವ ಕೊಡೋದಕ್ಕೋಸ್ಕರ ಈ CAA ಕಾನೂನನ್ನು ತೊಗೊಂಬಂದಿದ್ದಾರೆ. ಅವರ ದೇಶವನ್ನು ಬಿಟ್ಟು ಇನ್ನೊಂದು ದೇಶಕ್ಕೆ ಬರೋದು ಎಷ್ಟು ಕಷ್ಟ ಇತ್ತೋ, ನಮ್ಮ ದೇಶಕ್ಕೆ ಬಂದ ಮೇಲೆ ಅವರಿಗೆ ಜೀವನ ಕಟ್ಕೊಳ್ಳೋದು ಕೂಡ ಅಷ್ಟೇ ಕಷ್ಟ ಇತ್ತು. ಯಾಕಂದರೆ 71ರಲ್ಲಿ ಅವರಿಗೆ ಎಲ್ಲ ಕಡೆ ಎಲ್ಲ ಸೌಲಭ್ಯಗಳನ್ನು ತಕ್ಷಣಕ್ಕೆ ಒದಗಿಸೋದು ಸರ್ಕಾರಕ್ಕೂ ಕಷ್ಟ ಇತ್ತು. ಅವರಿಗೆ ಬೇರೆ ಬೇರೆ ಉತ್ತರ ಪ್ರದೇಶ, ಛತ್ತೀಸ್ಗಢ, ಜಾರ್ಖಂಡ್, ಬಿಹಾರ ಈ ಥರದ ಬೇರೆ ಬೇರೆ ರಾಜ್ಯಗಳಲ್ಲಿ ಅವರಿಗೆ ಎಲ್ಲಿ ಸರ್ಕಾರದ ಜಾಗ ಇದೆ ಅವರಿಗೆ ಕೃಷಿ ಮಾಡಲಿಕ್ಕೆ ಮತ್ತು ಮನೆ ಕಟ್ಟಲಿಕ್ಕೆ ಅವರಿಗೆ ಜಾಗ ಕೊಟ್ಟು ಮನೆ ಕಟ್ಟಿಕೊಟ್ಟು ಅದನ್ನು ನಿರಾಶ್ರಿತರ ಶಿಬಿರಗಳಲ್ಲಿ ಅವ್ರನ್ನ ಉಳಿಸಿದರು. ಆದರೆ ಎಲ್ರಿಗೂ ಜಾಗ ಕೊಡೋಕ್ಕಾಗಿಲ್ಲ. ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಸಿಂಧನೂರಲ್ಲಿ ಸ್ವಲ್ಪ ಜಾಗ ಇದೆ ಅಂತ ಒಂದಷ್ಟು ಜನರನ್ನು ಅವರಿಗೆ ಮಾಹಿತಿ ಸಿಕ್ಕಿದಾಗ ಒಂದಷ್ಟು ಜನ ಇಲ್ಲಿ ಬಂದು ಉಳ್ಕೊಂಡಿದ್ದಾರೆ. ಅವರಿಗೆ ಉತ್ತರ ಭಾರತದಲ್ಲಿ ಎಲ್ಲೋ ನಿರಾಶ್ರಿತರ ಶಿಬಿರಗಳಲ್ಲಿ ಬಹುಶಃ ಇಷ್ಟು ಕಷ್ಟ ಆಗ್ತಿರಲಿಲ್ಲ. ಯಾಕೆಂದರೆ ಅವರೆಲ್ಲ ಬಂಗಾಲಿ ಮತ್ತು ಹಿಂದಿಯನ್ನು ಸ್ವಲ್ಪ ಸ್ವಲ್ಪ ಬಲ್ಲವರು. ಆದರೆ ಕರ್ನಾಟಕದಲ್ಲಿ ಅವರಿಗೆ ಸಿಂಧನೂರಲ್ಲಿ ಬಂದು ಉಳ್ಕೊಂಡಾಗ ಅವರಿಗೆ ಭಾಷೆ ಬರ್ತಿರಲಿಲ್ಲ, ಕನ್ನಡ ಅವರಿಗೆ ಗೊತ್ತಿಲ್ಲ, ಇಲ್ಲಿಯ ವಾತಾವರಣ ಗೊತ್ತಿಲ್ಲ, ಇಲ್ಲಿಯ ಹವಾಮಾನ ಹೊಸದು. ಅಲ್ಲಿ ಒಬ್ಬರು ನಿತೀಶ್ ಅಂತ ಒಬ್ಬರು ಹೇಳ್ತಾಯಿದ್ರು. ಅವರು ಆರಂಭದಲ್ಲಿ ಬಂದಾಗ ನಮ್ಮ ಸಿಂಧನೂರು ಏರಿಯಾದಲ್ಲಿ ಈ ಲಂಬಾಣಿ ಜನಾಂಗದವರು ಭಾಳ ಜಾಸ್ತಿ ಜನ ಇದ್ದರು ಮೊದಲು, ಈಗಲೂ ಇದ್ದಾರೆ. ಅವರು ಅವರ ವೇಷಭೂಷಣ ಎಲ್ಲ ಸ್ವಲ್ಪ ಬೇರೆ ರೀತಿ ಇದೆ, ನಮ್ಮ ಮಾಮೂಲಿ ನಮ್ಮ ಜನರ ಥರ ಇಲ್ಲ. ಅವರು ಮೂಗಿಗೆ ಮೂಗ್ತಿಯನ್ನು ಹಾಕೊಳ್ಳುವಂಥದ್ದು, ದೊಡ್ಡದಾಗಿ ಕಿವಿ ಓಲೆ ಹಾಕ್ಕೊಳ್ಳೋದು, ಆಮೇಲೆ ಸರ ಎಲ್ಲ ಹಾಕ್ಕೊಳ್ಳೋದು, ಆಮೇಲೆ ಅವರ ವೇಷಭೂಷಣಗಳೇ ಸ್ವಲ್ಪ ಬೇರೆ ಥರ. ಸೊ ಇವ್ರಿಗೆ ಅದು ಹೊಸದು. ಇವರು ಬಂದು ಅಲ್ಲಿ ಹೊರಗಡೆ ಎಲ್ಲ ಓಡಾಡುವಾಗ ಅಥವಾ ಏನು ನಮ್ಮ ಹೊಲದಲ್ಲಿ ಕೆಲಸ ಮಾಡುವಾಗ ಲಂಬಾಣಿ ಜನ ಯಾರಾದರೂ ಬಂದರೆ ಇವರ ಜನ ಎಲ್ಲ ಹೆದರಿ ಓಡೋಗಿ ಮನೆಯಲ್ಲಿ ಕೂತ್ಕೋತೀರಿ ಅಂತಂದರೆ ಇವ್ರು ಯಾರೋ ಕಾಡು ಜನ, ಇವರೇನೋ ತಮಗೇನೋ ಮಾಡಿಬಿಡ್ತಾರೆ ಅನ್ನೋ ಥರ ಅವ್ರನ್ನ ಏನು ಭಯದಿಂದ ಕಾಣ್ತಾಯಿದ್ರು ಅಂತ. ಅಂಥ ಪರಿಸ್ಥಿತಿಯಲ್ಲಿ ಕೂಡ ಅವರು ನಿಭಾಯಿಸ್ಕೊಂಡು ಬಂದಿದ್ದಾರೆ. ಈಗಲೂ ಕ್ಯಾಂಪಲ್ಲಿರೋ ಬಹುಶಃ ಏನು 60 ವರ್ಷ ಯಾರು ದಾಟಿದ್ದಾರೆ ಅವರಿಗೆ ಕನ್ನಡ ಭಾಷೆ ಇನ್ನೂ ಅಷ್ಟು ಚೆನ್ನಾಗಿ ಬರಲ್ಲ. ಹೇಳಿದರೆ ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೋತಾರೆ, ಬಟ್ ಮಾತಾಡೋದಕ್ಕೆ ಅವರಿಗೆ ಇವತ್ತಿಗೂ ಕನ್ನಡ ಬರಲ್ಲ. ಆದರೆ ಅದರ ನೆಕ್ಸ್ಟ್ ಮುಂದಿನ ಜನ್ರೇಷನ್ ಏನಿದೆ ಅದಕ್ಕೆ ಅವರು ತುಂಬ ಒಳ್ಳೆಯದಾಗಿ ಅವರು ಕನ್ನಡವನ್ನು ಕಲಿಸಿದ್ದಾರೆ. ತುಂಬ ಏನು ಸಂತೋಷ ಅಂತಂದರೆ ಇವತ್ತು ಆ ನಿರಾಶ್ರಿತರ ಕಾಲೋನಿಯಿಂದ ಒಂದು 3-4 ಕನ್ನಡ ಟೀಚರ್ಸ್ ಆಗಿದ್ದಾರೆ. ಬೆಂಗಳೂರಲ್ಲಿ ಅವರ ಮಕ್ಕಳೆಲ್ಲ ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅಂದರೆ ಅವರು ಅಲ್ಲಿಂದ ಬಂದಿದ್ದರೂ ಕೂಡ ನಮ್ಮ ಇಲ್ಲಿಯ ಭಾಷೆಯನ್ನು ಮತ್ತು ಇಲ್ಲಿಯ ಏನು ಜನರೊಟ್ಟಿಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡು ಅವರು ಬೇರೆ ದೇಶದಿಂದ ಬಂದವರು ಅಂತ ಇವತ್ತು ನೀವು ಹೋದರೆ ನೀವು ಅವ್ರನ್ನ ಗುರುತು ಹಿಡಿಯೋಕ್ಕೆ ಆಗಲ್ಲ ಅನ್ನೋವಷ್ಟು ಅವರು ನಮ್ಮೊಂದಿಗೆ ನಮ್ಮವರೇ ಆಗಿ ಉಳ್ಕೊಂಡಿದ್ದಾರೆ.